ನಮಸ್ಕಾರ ಸ್ನೇಹಿತರೆ, ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಒಂದೇ ಒಂದು ಸೀಟು. ಅದು ಬಂಡೆಯ ಭದ್ರಕೋಟೆ ಡಿ ಕೆ ಶಿವಕುಮಾರ್ ಅವರ ತಮ್ಮ ಡಿ ಕೆ ಸುರೇಶ್ ಅವರ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರದಲ್ಲಿ. ಕಳೆದ ಸಲ ಬಿಜೆಪಿಯವರು ಡಿ ಕೆ ಸುರೇಶ್ ಅವರ ವಿರುದ್ಧ ಬಲಿಷ್ಠ ಕ್ಯಾಂಡಿಡೇಟ್ ಹಾಕಿರಲಿಲ್ಲ. ಈ ಸಲದ ಚಿತ್ರಣ ಏನು? ಈ ಸಲ ಬಲಿಷ್ಠ ಕ್ಯಾಂಡಿಡೇಟ್ ಹಾಕ್ತಾರ ಬಿಜೆಪಿಯವರು ಡಿ ಕೆ ಸುರೇಶ್ ಅವರ ವಿರುದ್ಧ? ಈ ಸರಿ ಗೆಲ್ಲೋದು ಯಾರು ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ಸ್ನೇಹಿತರೆ. ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರನ ಡಿ ಕೆ ಸುರೇಶ್ ಅವರು ತಮ್ಮ ಸ್ವಂತ ವರ್ಚಸ್ಸಿಂದ ಗೆಲ್ತಾ ಬಂದಿದ್ದಾರೆ. ಅಲ್ಲ ರೀ, ಇಪ್ಪತ್ತೈದು ಕ್ಷೇತ್ರ ಗೆದ್ದಂತ ಬಿಜೆಪಿ ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರನ ಮುಟ್ಟಕ್ಕೂ ಆಗಲಿಲ್ಲ. ಅದರ ಅರ್ಥ ಬಂಡೆ ಬಹಳ ಬಲಿಷ್ಠವಾಗಿದೆ ಅಂತ. ಬಿಜೆಪಿ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಮಾಡ್ದಂಗೆ ಪ್ರಬಲ ಸ್ಪರ್ಧೆನ ಇಲ್ಲಿ ಈ ಸಲ ಹಾಕ್ಲಿಲ್ಲ ಅಂದ್ರೆ ಬಂಡೆ ಗೆಲುವು ಅನಾಯಾಸ. ಡಿ ಕೆ ಶಿವಕುಮಾರ್ ಅವರು ಸುಲಭವಾಗಿ ಗೆದ್ದು ಬಿಡ್ತಾರೆ ಈ ಸಲನು. ಶತಾಯಗತಾಯ ಈ ಸರಿ ಬಂಡೆನ ಛಿದ್ರ ಮಾಡಬೇಕು ಅಂತ ಹೊಂಟಿರೋ ಬಿಜೆಪಿ ಜೆಡಿಎಸ್ ಜೊತೆಗೆ ಹೊಂದಾಣಿಕೆ ಮಾಡಿದೆ. ಜೆಡಿಎಸ್ನ ಮತಗಳನ್ನು ಎಷ್ಟರ ಮಟ್ಟಿಗೆ ತನ್ನ ಅಕೌಂಟ್ಗೆ ಶಿಫ್ಟ್ ಮಾಡುತ್ತೆ ಅನ್ನೋದರ ಮೇಲೆ ಬಿಜೆಪಿ ಅಭ್ಯರ್ಥಿಯ ಗೆಲುವು ನಿಂತಿದೆ. ಈ ಕ್ಷಣಕ್ಕೆ ನಿಮಗೆ ನೋಡಿದ್ರೆ ಅನ್ನಿಸ್ಬೋದು, ಡಿ ಕೆ ಶಿವಕುಮಾರ್ ಅವರು ಸೋದರ ಡಿ ಕೆ ಸುರೇಶ್ ಅವರು ಪ್ರಬಲ ಸ್ಪರ್ಧಿಯಾಗಿದ್ದಾರೆ, ಅವ್ರನ್ನ ಸೋಲಿಸೋದು ಸಾಧ್ಯನೇ ಇಲ್ಲ ಅಂತ. ಈಗ ಮೈತ್ರಿ ಆದ್ಮೇಲೂ ಸಹ ಬಿಜೆಪಿ ಮತ್ತು ಜೆ ಡಿ ಎಸ್ನವರಿಗೆ ಪ್ರಬಲವಾದ ಕ್ಯಾಂಡಿಡೇಟೇ ಸಿಗ್ತಾ ಇಲ್ಲ ಡಿ ಕೆ ಸುರೇಶ್ ಅವರ ವಿರುದ್ಧ ಹಾಕೋದಕ್ಕೆ. ಪ್ರಬಲವಾಗಿರೋ ಡಿ ಕೆ ಸುರೇಶ್ ಅವ್ರನ್ನ ಎದುರಿಸಬೇಕು ಅಂದ್ರೆ ಒಂದು ಕುಮಾರಸ್ವಾಮಿ ಅವರು ಬಂದು ಸ್ಪರ್ಧೆ ಮಾಡಬೇಕಾಗುತ್ತೆ, ಇಲ್ಲ ಅಶ್ವಥ್ ನಾರಾಯಣ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಬೇಕಾಗುತ್ತೆ, ಇಲ್ಲ ಸಿ ಪಿ ಯೋಗೇಶ್ವರರಾದ್ರೂ ಸ್ಪರ್ಧೆ ಮಾಡಬೇಕಾಗುತ್ತೆ. ಇವ್ರನ್ನ ಬಿಟ್ರೆ ಉಳಿದವ್ರು ಯಾರು ಡಿ ಕೆ ಸುರೇಶ್ಗೆ ಟಕ್ಕರ್ ಕೊಡುವಷ್ಟು ಪ್ರಬಲವಾಗಂತೂ ಇಲ್ಲ. ಇದೆಲ್ಲ ಗೊತ್ತಿರೋ ಡಿ ಕೆ ಸುರೇಶು ಅದ್ಯಾರು ಬರ್ತಿರೋ ಬರ್ರಿ ಅಂತ ತೊಡೆ ತಟ್ಟಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಬಿಜೆಪಿ ನಿರ್ಧಾರ ಮಾಡಿದೆ. ಆದ್ರೆ ಇದಕ್ಕೆ ಯಾಕೋ ಸಿ ಪಿ ಯೋಗೇಶ್ವರ್ ಅವರು ಹಿಂದೇಟ್ ಹಾಕ್ತಾ ಇದ್ದಾರೆ. ಇನ್ನು ಉಳಿದಿರೋದು ಕೇವಲ ಒಂದೂವರೆ ಎರಡು ತಿಂಗಳು ಮಾತ್ರ ಎಲೆಕ್ಷನ್ಗೆ. ಅದು ಯಾವಾಗ ಸಭೆ ಮಾಡ್ತಾರೋ, ಅದು ಯಾವಾಗ ಅಭ್ಯರ್ಥಿನ ಅನೌನ್ಸ್ ಮಾಡ್ತಾರೋ ದೇವರೇ ಬಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಕೆ ಸುರೇಶ್ ಅವರ ವಿರುದ್ಧ ಅಶ್ವಥ್ ನಾರಾಯಣ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು. ಅದು ಯಾವಾಗ ಇನ್ನೇನು ಎಲೆಕ್ಷನ್ ಕೆಲವೇ ದಿನ ಐತೆ ಅನ್ನಂಗೆ ಟಿಕೆಟ್ ಕೊಟ್ಟು ನಿಲ್ಲಿಸಿದ್ರು. ಆದ್ರೂ ಸಹ ಅವರು ಐದೂವರೆ ಲಕ್ಷದಷ್ಟು ಓಟ್ಗಳನ್ನ ತಗೊಂಡಿದ್ರು. ಇದೇನನ್ನು ತೋರಿಸುತ್ತಪ್ಪ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಏನು ಬಿಜೆಪಿಗೆ ಅಷ್ಟೊಂದು ಕಬ್ಬಿಣದ ಕಡಲೆ ಏನಲ್ಲ. ಆದ್ರೆ ಬಿಜೆಪಿಯವರಾಗ್ಲಿ ದಳದವರಾಗ್ಲಿ ಯಾಕೆ ಈಗ ಉತ್ಸಾಹ ತೋರಿಸ್ತಾ ಇಲ್ಲ ಅನ್ನೋದೇ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ. ಈಗಾಗಲೇ ಡಿ ಕೆ ಸುರೇಶ್ ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುತ್ತಾಟ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ತರ ಹೇಳ್ಬೇಕು ಅಂದ್ರೆ ಕ್ಯಾಂಪೇನೇ ಶುರು ಮಾಡ್ಬಿಟ್ಟಿದ್ದಾರೆ. ಸಿ ಪಿ ಯೋಗೇಶ್ವರರು ಯಾಕಪ್ಪ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟ್ ಹಾಕ್ತಾ ಇದಾರಪ್ಪ ಅಂದ್ರೆ, ಅಕಸ್ಮಾತ್ ಏನಾದ್ರು ಸೋತ್ಬಿಟ್ರೆ ಅವ್ರಿಗೆ ಚನ್ನಪಟ್ಟಣದ ಮೇಲೆ ಜಾಸ್ತಿ ಆಸೆ ಇದೆ, ಆ ಚನ್ನಪಟ್ಟಣದ ಮೇಲೆ ಹಿಡಿತನೂ ತಪ್ಪೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ.
ಇತ್ಲ ಕಡೆ ಕುಮಾರಸ್ವಾಮಿ ಅವ್ರಿಗೂ ಸಹ ಸೇಮ್ ಭಯ ಕಾಡ್ತಾ ಇದೆ. ನಾನೇನಾದ್ರೂ ಈ ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧಿಸಿ ಗೆದ್ರೆ ಚನ್ನಪಟ್ಟಣದ ಮೇಲೆ ನನ್ನ ಹಿಡಿತ ಹೋಗ್ಬಿಡುತ್ತಲ್ಲ ಅನ್ನೋ ಭಯ. ಸಿ ಪಿ ಯೋಗೇಶ್ವರ್ ಅವರು ಒಳಗೊಳಗೆ ಮಸಲತ್ತು ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವ್ರನ್ನ ಹೆಂಗಾದ್ರೂ ಮಾಡಿ ಡಿ ಕೆ ಸುರೇಶ್ ಅವರ ವಿರುದ್ಧ ಹಾಕಿ ಅಲ್ಲಿಗೆ ಕಳಿಸ್ಬಿಟ್ಟು ಆಗ ಚನ್ನಪಟ್ಟಣ ಕ್ಷೇತ್ರ ಖಾಲಿ ಆಗುತ್ತೆ, ಅಲ್ಲಿ ನಾನ್ ನಿಂತು ಗೆದ್ಬಿಡೋಣ ಅಂತ. ಹೆಂಗಿದ್ರು ಮೈತ್ರಿ ಐತಲ್ಲ ಇಲ್ಲಿ, ಆ ಲೆಕ್ಕಾಚಾರ ಸಿ ಪಿ ಯೋಗೇಶ್ವರರು. ಆದ್ರೆ ಕುಮಾರಸ್ವಾಮಿ ಒಪ್ತಾರ ಇದಕ್ಕೆ? ಸಾಧ್ಯನೇ ಇಲ್ಲ. ಇನ್ನೊಂದು ನಾವಿಲ್ಲಿ ಗಮನಿಸಬೇಕಾಗಿರೋದು, ಗೆದ್ದಿರೋ ಕ್ಷೇತ್ರ ಚನ್ನಪಟ್ಟಣನ ಕುಮಾರಸ್ವಾಮಿ ಯಾಕೆ ಸಿ ಪಿ ಯೋಗೇಶ್ವರ್ಗೆ ಬಿಟ್ಕೊಡ್ತಾರೆ? ಅಕಸ್ಮಾತ್ ಏನಾದ್ರು ಗ್ರಾಮಾಂತರ ಬೆಂಗಳೂರಿಂದ ನಿಂತು ಗೆದ್ರೂನು ಡಿಮ್ಯಾಂಡ್ ಮಾಡೇ ಮಾಡ್ತಾರೆ, ಚನ್ನಪಟ್ಟಣದಲ್ಲಿ ಹಿಂದೆ ನಾನು ನಿಂತು ಗೆದ್ದಿದ್ದೆ, ಆ ಕ್ಷೇತ್ರ ನನಗೇ ಬೇಕು ಅಂತ. ಆಗ ಸಿ ಪಿ ಯೋಗೇಶ್ವರ್ಗೆ ಚನ್ನಪಟ್ಟಣನೂ ಸಿಗಲ್ಲ, ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲೂ ಸ್ಪರ್ಧೆ ತಪ್ಪಿಸ್ಕೋಬೇಕಾಗುತ್ತೆ. ಈಗಲೇ ಯೋಚನೆ ಮಾಡಬೇಕು ಸಿ ಪಿ ಯೋಗೇಶ್ವರರು, ಈಗಲೇ ಒಂದು ನಿರ್ಧಾರಕ್ಕೆ ಬರಬೇಕಾಗುತ್ತೆ. ಸ್ನೇಹಿತರೆ, ಕಳೆದ ಬಾರಿಯ ಜೆ ಡಿ ಎಸ್ನ ಸ್ಪರ್ಧಿ ಪ್ರಭಾಕರ್ ರೆಡ್ಡಿ ಅವರು ಮೂರುವರೆ ಲಕ್ಷ ಓಟ್ ತಗೊಂಡಿದ್ರು. ಇತ್ಲ ಕಡೆ ಬಿಜೆಪಿ ಐದೂವರೆ ಲಕ್ಷ ಓಟು. ಇವೆರಡನ್ನೂ ಸೇರಿಸಿದ್ರೆ ಆರಾಮಾಗಿ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸುವ ಎಲ್ಲ ಸಾಧ್ಯತೆಗಳು ಇದಾವೆ. ಹಂಗಾಗಿ ನಾನು ಹೇಳಿದೆ, ಇದೇನು ಕಬ್ಬಿಣದ ಕಡಲೆ ಅಲ್ಲ. ಇದೆಲ್ಲ ಸಾಧ್ಯ ಆಗುತ್ತಾ ಅನ್ಕೊಂಡಷ್ಟು ಸುಲಭನಾ? ಇದಾಗಬೇಕಾದ್ರೆ ಡಿ ಕೆ ಸುರೇಶ್ ಅವರ ವಿರುದ್ಧ ಪ್ರಬಲ ಕ್ಯಾಂಡಿಡೇಟ್ ಹಾಕಲೇಬೇಕು. ಬಿಜೆಪಿಗರ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ಈಗ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿದ್ರೆ ಇಂಡೈರೆಕ್ಟ್ ಆಗಿ ಬಂಡೆನೇ ಸೋಲ್ಸಿದಂಗಾಗುತ್ತೆ. ಈಗ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ಏಟನ್ನೇ ಕೊಟ್ಟಂಗಾಗುತ್ತೆ, ಬ್ಯಾಕ್ ಫುಟ್ಗೆ ತರ್ಬೋದು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಇದು ಸಾಧ್ಯವಾಗಬೇಕಾದ್ರೆ ಕುಮಾರಸ್ವಾಮಿಯವರು ಮನಸ್ಸು ಮಾಡಿ ಇಲ್ಲಿಂದಾನೇ ನಿಲ್ಲಬೇಕಾಗುತ್ತೆ. ಬಿಜೆಪಿ ಮತ್ತು ದಳದ ನಡುವೆ ಇನ್ನೂ ಒಂದು ಸ್ಟ್ರಾಟಜಿ ನಡೀತಾ ಇದೆ ಡಿ ಕೆ ಸುರೇಶ್ ಅವರ ವಿರುದ್ಧ. ಅದೇನಪ್ಪಾ ಅಂದ್ರೆ, ಈಗ ಕುಮಾರಸ್ವಾಮಿ ಅವರು ಬೇಕಿಲ್ಲ, ಅಶ್ವಥ್ ನಾರಾಯಣ್ ಅವರು ಬೇಕಿಲ್ಲ, ಸಿ ಪಿ ಯೋಗೇಶ್ವರ ಅವರು ಬೇಕಿಲ್ಲ. ಜಯದೇವ ಹೃದ್ರೋಗ ಸಂಸ್ಥೆ ರಿಟೈರ್ಡ್ ಆಗಿರ್ತಕ್ಕಂತಹ ಡಾಕ್ಟರ್ ಮಂಜುನಾಥ್ ಅವರನ್ನು ಇಲ್ಲಿಗೆ ಹಾಕಿದ್ರೆ ಹೆಂಗೆ ಅನ್ನೋ ಚರ್ಚೆಗಳು ಈಗ ಭಾರೀ ಜೋರಾಗಿ ನಡೀತಾ ಇದ್ದಾವೆ. ಎಚ್ ಡಿ ಕುಮಾರಸ್ವಾಮಿ ಅವರು ಈ ಕ್ಷೇತ್ರದ ಬಗ್ಗೆ ಇದುವರೆಗೂ ಎಲ್ಲೂ ತುಟಿ ಬಿಚ್ಚಿಲ್ಲ. ಆದರೆ ಬಿಜೆಪಿ ಹೈಕಮಾಂಡ್ ಏನಾದರೂ ಸೂಚಿಸಿದರೆ ಈ ಕ್ಷೇತ್ರದಿಂದ ನಿಲ್ಲುವ ಸಾಧ್ಯತೆಯನ್ನು ನಾವು ಅಲ್ಲಗಳೆಯಕ್ಕಾಗಲ್ಲ. ಅದು ಯಾಕೋ ಏನೋ ಬಿಜೆಪಿಗೆ ಬೆಂಗಳೂರು ಗ್ರಾಮಾಂತರ ಕಬ್ಬಿಣದ ಕಡಲೆಯಾಗಿ ಉಳಿದಿದೆ. ಕಳೆದ ಎರಡೂ ಎಲೆಕ್ಷನ್ಗಳಲ್ಲೂ ಅಭ್ಯರ್ಥಿಗಳನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಸ್ಟ್ರಾಟಜಿ ಮಾಡಿದ್ರು. ಆದರೆ ಅದು ಸಹ ವಿಫಲವಾಗಿ ಡಿ ಕೆ ಸುರೇಶ್ ಅವರೇ ಪದೇ ಪದೇ ಗೆಲ್ತಾ ಇದ್ದಾರೆ. ಈಗ ಬೇರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಪ್ರಭಾವಿ ಸ್ಥಾನದಲ್ಲಿದ್ದಾರೆ. ಬಿಜೆಪಿಗರ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿನ ಇಲ್ಲಿಂದ ಇಳಿಸೋದ್ರಿಂದ ಒಂದು ಸೀಟನ್ನ ನಾವೇ ಇನ್ನೂ ಹೆಚ್ಚಿಗೆ ಅವ್ರಿಗೆ ಬಿಟ್ಕೊಟ್ಟಂಗಾಗುತ್ತೆ. ಹೆಂಗಿದ್ರು ಬಿಜೆಪಿ ಕ್ಯಾಂಡಿಡೇಟೇ ಅತಿ ಹೆಚ್ಚು ಓಟ್, ಅಂದ್ರೆ ಡಿ ಕೆ ಸುರೇಶ್ ಅವರು ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ವೋಟ್ ತಗೊಳ್ತಾ ಇರೋದು ಬಿಜೆಪಿ ಕ್ಯಾಂಡಿಡೇಟ್. ನಮ್ಮ ಪಕ್ಷದ ಚಿಹ್ನೆ ಅಡಿಯಲ್ಲೇ ಯಾಕೆ ಒಬ್ಬ ಕ್ಯಾಂಡಿಡೇಟ್ನ ನಿಲ್ಲಿಸಬಾರ್ದು ಅನ್ನೋ ಚರ್ಚೆಗಳು ಸಹ ನಡೀತಾ ಇದೆ. ಇದಕ್ಕೆ ಸಿ ಪಿ ಯೋಗೇಶ್ವರ್ ಅವರು ಸಪೋರ್ಟ್ ಮಾಡ್ತಾ ಇಲ್ಲ. ಹಾಗಾಗಿ ಬಿಜೆಪಿಯವರು ಜಯದೇವ ಹೃದ್ರೋಗ ಆಸ್ಪತ್ರೆಯ ಮಂಜುನಾಥ್ ಅವರನ್ನು ಕಣಕ್ಕಿಳಿಸೋದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ.
ಬಿಜೆಪಿ ಚಿಹ್ನೆ ಅಡಿನೇ ಬಿಜೆಪಿಯಿಂದ ಟಿಕೆಟ್ ಕೊಟ್ಟು ಬಿಜೆಪಿನೇ ಗೆಲ್ಲಬೇಕು ಅಂತ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಇದರಿಂದ ಜೆಡಿಎಸ್ಗೆ ಆಗಬೇಕಾದ ನಷ್ಟ ಏನೂ ಇಲ್ಲ. ಯಾಕಂದ್ರೆ ಡಾಕ್ಟರ್ ಮಂಜುನಾಥ್ ಅವರು ಸಹ ದೇವೇಗೌಡರ ಫ್ಯಾಮಿಲಿಗೆ ಸೇರ್ತಾರೆ, ದೇವೇಗೌಡರ ಮಗಳನ್ನೇ ಮದುವೆ ಆಗಿದ್ದಾರೆ. ಅಲ್ಲದೆ ಮಂಜುನಾಥ್ ಅವರು ಏನಾದರೂ ಗೆದ್ರೆ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡಬೇಕು ಅನ್ನೋದು ಗೌಡರ ಲೆಕ್ಕಾಚಾರ ಆಗಿದೆ. ಮತ್ತೆ ಇತ್ಲ ಕಡೆ ಬಿಜೆಪಿಗೆ ಹೆಂಗೂ ಮಂಜುನಾಥ್ ಅವರು ಗೆದ್ರೆ ಒಂದ್ ಸೀಟ್ ತಮ್ಮ ಅಕೌಂಟ್ಗೆ ಬರುತ್ತೆ ಅನ್ನೋ ಸಮಾಧಾನ. ಆದ್ರೆ ಇದಕ್ಕೆ ಮಂಜುನಾಥ್ ಅವರು ಒಪ್ಪಬೇಕು ಅಷ್ಟೇ. ಕೆಲವು ಮೂಲಗಳು ಏನ್ ಹೇಳ್ತಿದಾವಪ್ಪ ಅಂದ್ರೆ ಮಂಜುನಾಥ್ ಅವರು ಇದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ ಅಂತ. ಯಾಕಂದ್ರೆ ಅವರು ಸಹ ಒಕ್ಕಲಿಗರೇ. ಇನ್ನ ಬಿಜೆಪಿ ಸಪೋರ್ಟ್ ಸಿಗೋದ್ರಿಂದ ಮೋದಿ ಅಲೆನಲ್ಲಿ ಡಿ ಕೆ ಸುರೇಶ್ನ ಸುಲಭವಾಗಿ ಮಣಿಸ್ಬೋದು ಅನ್ನೋದು ನಡೀತಾ ಇರೋ ತಂತ್ರ. ಮಂಜುನಾಥ್ ಅವರು ವೈದ್ಯ ಲೋಕದಲ್ಲಿ ಬಹಳ ಪ್ರಸಿದ್ಧರಾಗಿದ್ದಾರೆ ಮತ್ತು ತುಂಬಾ ಒಳ್ಳೆಯ ಹೆಸರು ಮಾಡಿದ್ದಾರೆ ಸಹ, ಒಕ್ಕಲಿಗರು ಸಹ. ಈ ಎಲ್ಲ ಪಾಸಿಟಿವ್ ಅಂಶಗಳು ಅವರ ಗೆಲುವಿಗೆ ವರದಾನ ಆಗ್ಬೋದು ಅನ್ನೋದು ಬಿಜೆಪಿ ಮತ್ತು ಜೆಡಿಎಸ್ನ ಲೆಕ್ಕಾಚಾರ. ಮಂಜುನಾಥ್ ಅವರನ್ನು ಜೆಡಿಎಸ್ನಿಂದ ಇಳಿಸೋದಕ್ಕೆ ಕುಟುಂಬ ರಾಜಕಾರಣ ಅನ್ನೋದು ಅಡ್ಡ ಬರುತ್ತೆ. ಹಂಗಾಗಿ ಅವ್ರನ್ನ ಬಿಜೆಪಿಯಿಂದ ಇಳಿಸ್ಬಿಟ್ರೆ ಕುಟುಂಬ ರಾಜಕಾರಣ ಅನ್ನೋ ಕಳಂಕನೇ ಬರಲ್ಲ ಅನ್ನೋ ಒಂದು ವಿಚಾರ ಸಹ ಪ್ರಮುಖವಾಗಿದೆ. ಬಿಜೆಪಿಯವರು ಕನಿಷ್ಠ ಅಂದ್ರೆ ಒಂದ್ ನಾಲ್ಕು ಸೀಟ್ ಜೆಡಿಎಸ್ಗೆ ಬಿಟ್ಕೊಡ್ತಾರೆ. ಇನ್ನ ಮಂಜುನಾಥ್ ಅವ್ರೇನಾದ್ರು ಈ ಕಡೆ ಗೆದ್ರು ಅಂದ್ರೆ ಇನ್ನೂ ಒಂದ್ ಸೀಟ್ ಅವರಿಗೆ ಬೋನಸ್ ಆಗಿ ಬಂದಂಗೆ, ಕಳ್ಕೊಳ್ಳೋದು ಏನೂ ಇಲ್ಲ ಜೆಡಿಎಸ್ನವರು. ಹೆಸರಿಗೆ ಮಾತ್ರ ಬಿಜೆಪಿಯಿಂದ ಅವರು ಸ್ಪರ್ಧೆ ಮಾಡಿರ್ತಾರೆ. ಇದು ಬಿಜೆಪಿ ಅವರಿಗೂ ಗೊತ್ತು. ಪರಿಸ್ಥಿತಿಯ ಸಂಕೋಲಿನಲ್ಲಿ ಸಿಲುಕಿಕೊಂಡು ಅವರು ಏನೂ ಮಾಡಕ್ ಆಗ್ತಾ ಇಲ್ಲ. ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲೋದಕ್ಕೆ ಕಾರಣ ಇದೇ ಡಿ ಕೆ ಬ್ರದರ್ಸ್. ಹಂಗಾಗಿ ಈಗ ಅವರನ್ನು ಹೆಂಗಾದ್ರೂ ಮಾಡಿ ಸೋಲಿಸಲೇಬೇಕು ಅನ್ನೋ ಜಿದ್ದಿಗೆ ಕುಮಾರಸ್ವಾಮಿ ಬಿದ್ದಿದ್ದಾರೆ. ಈ ಲೆಕ್ಕಾಚಾರಗಳು ವರ್ಕೌಟ್ ಆಗುತ್ತಾ? D K Shivakumar, D K Suresh ಅವರು ಬಿಜೆಪಿ ಮತ್ತು ಜೆಡಿಎಸ್ಗೆ ಚೆಕ್ಮೇಟ್ ಕೊಡ್ತಾರಾ? ಕಾದು ನೋಡಬೇಕು. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.